मत नमे अन्याय नाट एन इंजस्टिस कास्ट टू कर्नाटक मैटर ऑफ फैक्ट दिस ईयर कर्नाटक स्टेट इज कंट्रीब्यूटिंग मोर देन फोर थाउजेंड टैक्स टू स्टेट टू यूनियन ऑफ इंडिया ಎಷ್ಟು ಫೋರ್ ಲ್ಯಾಕ್ ತರ್ಟಿ ಥೌಸಂಡ್ ಕ್ರೋರ್ ಲ್ಯಾಕ್ ತರ್ಟಿ ಥೌಸಂಡ್ ಕ್ರೋರ್ ಕರ್ನಾಟಕದಿಂದ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ನಾವು ಸಲ್ಲಿಸ್ತಕ್ಕಂಥದ್ದು ಅಂದ್ರೆ ಒಂದು ರೂಪಾಯಿ ಅಲ್ಲ ನೂರು ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡಿದ್ರೆ ನಮಗೆ ಬರ್ತಕ್ಕಂಥದ್ದು ಹನ್ನೆರಡರಿಂದ ಹದಿಮೂರು ರೂಪಾಯಿ ಫಾಲೋ ಗೊತ್ತೇನ್ರಿ ನೂರು ರೂಪಾಯಿ ನಾವು ಕಲೆಕ್ಟ್ ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಕೊಟ್ರೆ ನೂರು ರೂಪಾಯಿ ನಮಗೂ ವಾಪಸ್ ಬರೋದು ಎಷ್ಟಪ್ಪ ಅಂದ್ರೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ಇಸ್ ಇಟ್ ನಾಟ್ ಇನ್ ಇನ್ ಟು ಪೀಪಲ್ ಆಫ್ ಕರ್ನಾಟಕ ಇಸ್ ಇಟ್ ನಾಟ್ ಇನ್ ಇಸ್ ಇಟ್ ನಾಟ್ ಎನ್ ಇನ್ ಕಾಸ್ಟ್ ಕರ್ನಾಟಕ ದಟ್ ಈಸ್ ವೈ ಇಂಗ್ಲಿಷ್ ನಲ್ಲಿ ಇಂಗ್ಲಿಷ್ನಲ್ಲಿ ಇಂಗ್ಲಿಷ್ ನಲ್ಲಿ ಹೇಳ್ತಾ ಇರಿದ್ದೀವಿ ನೂರು ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ನಾವು ಕೊಟ್ರೆ ನಮಗೆ ವಾಪಸ್ ಬರ್ತಕ್ಕಂಥದ್ದು ಹನ್ನೆರಡರಿಂದ ಹದಿಮೂರು ರೂಪಾಯಿ Huh? no, tax see if you collect 100 rupees and giving it to government of India we are getting back only 12 to 13 rupees as our share I hope that I made it very clear huh? is there any doubt no doubt ಹನ್ನೆರಡರಿಂದ ಹದಿಮೂರು ರೂಪಾಯಿ ಮಾತ್ರ ನಮಗೆ ಸಿಕ್ಕತ್ತೆ ಹದಿಮೂರಿಂದ ಹನ್ನೆರಡರಿಂದ ಈಗ